ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿ, ಒಂದಲ್ಲ ಎರಡು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಕ್ಕಂತ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇದಾಗಿ Vasanth giliyar ಅವರನ್ನ ಹೈದರಾಬಾದ್ನಲ್ಲಿ ಬಂಧನ ಮಾಡಿದ್ದಾರೆ ಎನ್ನುವಂತಹ ಒಂದು ಗಾಸಿಪ್ ಹರಡ್ತಾ ಇದೆ. ಅದಕ್ಕೆ ಪೂರಕವಾದಂತಹ ಒಂದು ಪೋಸ್ಟರ್ ಕೂಡ ಹರಿದಾಡ್ತಾ ಇದೆ. ಇನ್ನೊಂದು ಮಾಹಿತಿ ಏನಂದ್ರೆ, Vasanth giliyar ಜೊತೆ ಸತ್ಯಶೋಧನೆಯನ್ನು ನಡೆಸಿದಂತಹ ಪವರ್ ಟಿವಿಯ ಮುಖ್ಯಸ್ಥ ಮತ್ತು ವಜ್ರದೇಹಿ ಆ ಒಂದು ಸ್ವಾಮಿಗಳ ವಿಚಾರದಲ್ಲಿ, ಆ ಒಂದು ಪ್ರಕರಣದಲ್ಲಿ ಪವರ್ ಟಿವಿ ಆಫೀಸ್ ಮೇಲೆ ಪೊಲೀಸರ ದಾಳಿ ನಡೆದಿದೆ ಎನ್ನುವಂತಹ ವಿಚಾರ ಕೂಡ ಪ್ರಸ್ತಾಪ ಆಗ್ತಾ ಇದೆ. ಸೊ ಈ ಎರಡು ಮಾಹಿತಿಗಳು ವಾಟ್ಸಪ್ ಮುಖಾಂತರ ಇವಾಗ ತರಂಗವಾಗ್ತಾ ಇರುವಂತಹ ವಿಷಯ. ಸೌಜನ್ಯ ಪರ ಹೋರಾಟಗಾರರು, ನಾಯಕರು ಈ ಒಂದು ವಿಚಾರವನ್ನ ಸರಿ ಎಂದು ಹೇಳಿದ್ದಾರೆ. ಸೊ ಆದ್ರಿಂದ ಈ ಒಂದು ವಾರ್ತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸೊ Vasanth giliyar ಅವರನ್ನ ಹೈದರಾಬಾದ್ ಒಂದು ಮೂಲದಿಂದ ಹಡಗು ತಾಣದಿಂದ ಬಂಧಿಸಿದ್ದಾರೆ. ಅಂದ್ರೆ ನನಗನಿಸ್ತಾ ಇದೆ, ಮುಖ್ಯಮಂತ್ರಿ ಅವರ ವಿಚಾರದಲ್ಲಿ ಸುಳ್ಳಾರೋಪವನ್ನು, ಅಂದ್ರೆ ಏನು ಸುಳ್ಳು ಮಾಧ್ಯಮ ವರದಿಯನ್ನ ಪ್ರಕಟಿಸಿದ ಕಾರಣಕ್ಕೆ FIR ದಾಖಲಾಗಿತ್ತು. ಆ ಒಂದು ವಿಚಾರವಾಗಿ ಬೇಲ್ ಪಡೆಯಲಿಕ್ಕೋಸ್ಕರ ತಲೆಮರೆಸಿಕೊಂಡಿದ್ರು ಅನ್ನುವಂತಹ ವಿಚಾರ ಹೊರ ಬರ್ತಾ ಇದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ತಲೆಮರೆಸಿಕೊಂಡು ನಂತರ ಜಾಮೀನು ಪಡೆದು ನಂತರ ಹೊರಗೆ ಬರುವಂತಹ ಆ ಒಂದು ಸಂವಿಧಾನ ಏನಿದೆ, ಸೊ ಅದನ್ನ ಕರಗತ ಮಾಡಿಕೊಳ್ಳುವಲ್ಲಿ ಯಶಸ್ವಿ ಆಗಿಲ್ಲ ಅನ್ನುವುದೇ Vasanth giliyar ಅವರ ಈ ಒಂದು ಬಂಧನಕ್ಕೆ ಕಾರಣ. ಅಂದ್ರೆ FIR ಆದ್ಮೇಲೆ ಬಂಧನ ಖಂಡಿತವಾಗಿಯೂ ಆಗುತ್ತೆ. ಹಲವಾರು ಬಾರಿ ಈ ಮೊದಲು FIR ದಾಖಲಾಗಿತ್ತು, ಆದ್ರೆ Vasanth giliyar ಅವರ ಮೇಲೆ ಯಾವುದೇ ಆಕ್ಷನ್ ಅನ್ನ ತಗೋತಾ ಇರ್ಲಿಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ, ಯಾವ್ದಾದ್ರು ಮೂಲಗಳಲ್ಲಿ ಒಳ್ಳೆ ಹಿಡಿತವಿರ್ಬೋದು. ಸೊ ಆದ್ರಿಂದಾಗಿ ಬಂಧನ ಇದುವರೆಗೂ ನಡೆದಿರ್ಲಿಲ್ಲ. ಆದ್ರೆ ಇವತ್ತಿನ ಬಂಧನವು ಸಾಕಷ್ಟು ಪುಷ್ಟಿ ನೀಡುವಂತಹ ಹೇಳಿಕೆಗಳೇ ಬರ್ತಾ ಇದೆ. ಸೊ ಆದ್ರಿಂದಾಗಿ ಬಂಧನ ಆಗಿರ್ಬೋದು. ಕನ್ಫರ್ಮ್ ಆದ್ರೆ ಮುಂದಿನ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಗಳನ್ನ ಮುಂದೆ ತರ್ತೀನಿ. ಸೊ ಆದ್ರೆ ಪವರ್ ಟಿವಿ ಆಫೀಸ್ ನಲ್ಲಿ ಇವತ್ತು ಬೆಂಗಳೂರಿನ ಪೊಲೀಸ್ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಅಂದ್ರೆ ವಜ್ರಮುನಿ ಸ್ವಾಮೀಜಿಗಳು ಮತ್ತು Rakesh shetty ಎನ್ನುವಂತಹ ವ್ಯಕ್ತಿ ಓರ್ವ ಮಹಿಳೆಯನ್ನ ಆಫೀಸ್ನಲ್ಲಿ ಮತ್ತು ಲಾಡ್ಜ್ನಲ್ಲಿ ಕೂಡಿ ಹಾಕಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ತಮ್ಮಣ್ಣ ಶೆಟ್ಟಿ ಮಟ್ಟಣ್ಣವರ್ ಆಮೇಲೆ ಜಯಂತ್ ಟಿ ಅವರ ಮೇಲೆ ಸುಳ್ಳು ಕೇಸ್ ದಾಖಲಿಸಲು ಒತ್ತಾಯಿಸಿದ್ದಾರೆ ಎನ್ನುವಂತಹ ಒಂದು ಆರೋಪ ಅವರ ಮೇಲೆ ಆ ಒಂದು ಮಹಿಳೆ ಮಾಡಿದ್ರು. ಸೊ ಆ ಒಂದು ವಿಚಾರವಾಗಿ ಅವರ ಆಫೀಸ್ನ ಮೇಲೆ ದಾಳಿ ನಡೆದಿದೆ ಅನ್ನುವಂತಹ ವಿಚಾರ ಬಲ್ಲ ಮೂಲಗಳಿಂದ ತಿಳಿದಿದೆ. ಸೊ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.